Offer ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾರಕಿಹೊಳಿ ಮಾತನಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಪಕ್ಷನಿಷ್ಠೆಯನ್ನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ, ಅವರು ಪಕ್ಷನಿಷ್ಠರು, ಅದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅವರು ಪಕ್ಷ ನಿಷ್ಠರಾಗಿಯೇ ಉಳಿದುಕೊಂಡಿದ್ದಾರೆ. ಈ ರೀತಿ ಇತ್ತು ಅಂತ ಆಗಲೂ ಹೇಳಿದ್ರು, ಯಾರ ಬಳಿ ಹೇಳಬೇಕೋ ಅವ್ರಿಗೆ ಹೇಳಿದ್ರು, ಅದರ ಬಗ್ಗೆ ನಮಗೂ ಗೊತ್ತಿತ್ತು. ಅವರು ನಿಷ್ಠಾವಂತ, ಅದರ ಬಗ್ಗೆ ಎರಡು ಮಾತಿಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ satish jarkiholi ಹೇಳಿದ್ದಾರೆ.
ಇದ್ದಾರೆ ಪಕ್ಷದಲ್ಲಿ ನಿಷ್ಠೆಯಿಂದ ಇದ್ದಾರೆ, ಅದೇನು ಪ್ರಶ್ನೆ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು, ಅದರಲ್ಲೇನು ಪ್ರಶ್ನೆ ಇಲ್ಲ. ಅದು ಗೊತ್ತಿದೆ, ಎಲ್ಲ ವಿಚಾರವು ಪಕ್ಷಕ್ಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು.
ಹೋರಾಟ ಮಾಡಬಹುದಿತ್ತಲ್ಲ ಅಂತ.
ಅವಾಗ ಹೇಳಿದ್ದಾರೆ ಇದನ್ನ. ಹಾಂ, ಅವಾಗ ಯಾರ ಮುಂದೆ ಹೇಳಬೇಕು ಅವ್ರು ಹೇಳಿದ್ದಾರೆ, ಇದನ್ನು ಹೇಳಿದ್ದಿಲ್ಲ, ಗೊತ್ತಿದೆ ವಿಚಾರ ಇದು. ಅವ್ರಿಗೆ ಯಾವ ರೀತಿ ಅವಾಗ ತೊಂದರೆ ಆಯ್ತು ಅನ್ನೋದು ಗೊತ್ತಿದೆ, ಅದೇನು ಪ್ರಶ್ನೆ ಇಲ್ಲ. ಅವ್ರು ನಮ್ಮ ಪಕ್ಷದಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಪಕ್ಷ ಬಿಡೋಲ್ಲ, ನನಗೆ ಎಷ್ಟೇ ತೊಂದರೆ ಆದರೂ ಕೂಡ ಹೇಳಿದ್ದಾರೆ ಅವರು. ಹೀಗಾಗಿ ಅವರು ಕಾಂಗ್ರೆಸ್ಸಿನ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಅದರಲ್ಲೇನು ಪ್ರಶ್ನೆ ಇಲ್ಲ.
ಪಕ್ಷ ನಿಷ್ಠೆ ಬಿಡಕ್ಕಾಗ್ಲಿ.
ಹಾಂ, ಇದ್ದಾರೆ ಪಕ್ಷದಲ್ಲಿ ನಿಷ್ಠೆಯಿಂದ ಇದ್ದಾರೆ, ಅದೇನು ಪ್ರಶ್ನೆ ಇಲ್ಲ. ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು, ಅದರಲ್ಲೇನು ಪ್ರಶ್ನೆ ಇಲ್ಲ. ಅದು ಗೊತ್ತಿದೆ, ಎಲ್ಲ ವಿಚಾರವು ಪಕ್ಷಕ್ಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದು.
ಹೋರಾಟ ಮಾಡಬಹುದಿತ್ತಲ್ಲ ಅಂತ.
ಅವಾಗ ಹೇಳಿದ್ದಾರೆ ಇದನ್ನ. ಹಾಂ, ಅವಾಗ ಯಾರ ಮುಂದೆ ಹೇಳಬೇಕು ಅವ್ರು ಹೇಳಿದ್ದಾರೆ, ಇದನ್ನು ಹೇಳಿದ್ದಿಲ್ಲ, ಗೊತ್ತಿದೆ ವಿಚಾರ ಇದು. ಅವ್ರಿಗೆ ಯಾವ ರೀತಿ ಅವಾಗ ತೊಂದರೆ ಆಯ್ತು ಅನ್ನೋದು ಗೊತ್ತಿದೆ, ಅದೇನು ಪ್ರಶ್ನೆ ಇಲ್ಲ. ಅವ್ರು ನಮ್ಮ ಪಕ್ಷದಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಪಕ್ಷ ಬಿಡೋಲ್ಲ, ನನಗೆ ಎಷ್ಟೇ ತೊಂದರೆ ಆದರೂ ಕೂಡ ಹೇಳಿದ್ದಾರೆ ಅವರು. ಹೀಗಾಗಿ ಅವರು ಕಾಂಗ್ರೆಸ್ಸಿನ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಅದರಲ್ಲೇನು ಪ್ರಶ್ನೆ ಇಲ್ಲ.
ಪಕ್ಷ ನಿಷ್ಠೆ ಬಿಡ.